ಹೆಲೋ ಸ್ವೀಟೀಸ್, ಎಲ್ರಿಗೂ ಶುಭೋದಯ. ಸೊ ಇವತ್ತಿನ ಒಂದು ವಿಡಿಯೋ ಅಂದರೆ ಅದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿರುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಅಜ್ಜ ಅಜ್ಜಿಯಂದಿರ ಕಾಲದಿಂದಲೂ ಸಾಂಪ್ರದಾಯಿಕವಾಗಿ ತಲೆಮಾರಿನಿಂದ ಹಂಚಿಕೊಂಡು ಬಂದಿರುವಂತಹ ಮೀನಿನ ಸಾರನ್ನು ಪರಿಚಯಿಸಲಿದ್ದೇನೆ. ಆ್ಯಂಡ್ ಟ್ರಸ್ಟ್ ಮೀ, ಅಷ್ಟೇ ರುಚಿಕರವಾಗಿಯೂ ಇರುತ್ತೆ. ಸೊ ಬನ್ನಿ ಫಟ್ ಅಂತ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಒಂದು ತುಂಡು ಶುಂಠಿ, ನಾಲ್ಕೈದು ಬೆಳ್ಳುಳ್ಳಿ, ನಾಲ್ಕು ಸಣ್ಣ ಈರುಳ್ಳಿ, ಎರಡು ಹಸಿಮೆಣಸಿನಕಾಯಿಯನ್ನು ಜಜ್ಜಿ ಬದಿಗಿಟ್ಟುಕೊಳ್ಳಿ. ತದನಂತರ ಒಂದು ಬಾಣಲೆಯಲ್ಲಿ ಎರಡು ಟೀ ಸ್ಪೂನಷ್ಟು ತೆಂಗಿನ ಎಣ್ಣೆ, ಸ್ವಲ್ಪ ಸಾಸಿವೆಯನ್ನು ಸಿಡಿಸಿ ಕಾಲು ಟೀ ಸ್ಪೂನಷ್ಟು ಮೆಂತೆಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ಜಜ್ಜಿಟ್ಟಂತಹ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ, ಈರುಳ್ಳಿಯನ್ನು ಹಾಕಿ ಕಂದು ಬಣ್ಣ ಬರುವವರೆಗೂ ಹುರಿಯಿರಿ. ನಂತರ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹೆಚ್ಚಿಟ್ಟಂತಹ ಒಂದು ಟೊಮೆಟೊ, ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಿ. ಇಷ್ಟೊಂದು ರುಚಿಕರವಾದ ಅಡುಗೆಗೆ ಮಣ್ಣಿನ ಪಾತ್ರೆಯೇ ಬೆಸ್ಟ್ ಅಂತ ನಾನು ಹೇಳ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಅದರಷ್ಟು ರುಚಿ ಬೇರೆ ಯಾವ ಪಾತ್ರೆಯಲ್ಲಿ ಮಾಡಿದ್ರು ನಿಮಗೆ ಸಿಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಮಣ್ಣಿನ ಪಾತ್ರೆಯಲ್ಲಿ ಈ ಒಂದು ಅಡುಗೆಯನ್ನು ಮಾಡೋದು ತುಂಬ ತುಂಬ ಉತ್ತಮ, ಹಾಗೆ ಆರೋಗ್ಯಕ್ಕೂ ಕೂಡ ಉತ್ತಮವಾಗಿದೆ. ಓಕೆನಾ? ನಿಮಗೆ ಈ ಒಂದು ಮಣ್ಣಿನ ಪಾತ್ರೆ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಮಾಡ್ಕೋಬೋದು. ಬಟ್ ಇದ್ರೆ ಖಂಡಿತವಾಗ್ಲೂ ಮಣ್ಣಿನ ಪಾತ್ರೆಯಲ್ಲಿ ಮಾಡಿ ನೋಡಿ, ಸ್ವಾದಿಷ್ಟವಾದಂತಹ ಆರೋಗ್ಯಕರವಾದಂತಹ ಅಡುಗೆಯನ್ನು ನೀವು ಸವಿಯಬಹುದಾಗಿದೆ. ಈಗ ಇದು ಚೆನ್ನಾಗಿ ಬೆಂದು ಬಂದಿದೆ. ತದನಂತರ ಅದಕ್ಕೆ ಕಾಲು ಟೀ ಸ್ಪೂನಷ್ಟು ಅರಿಶಿನ, ಎರಡು ಟೀ ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ ಹುಡಿ, ಒಂದು ಟೀ ಸ್ಪೂನಷ್ಟು ಗುಂಟೂರು ಮೆಣಸಿನ ಹುಡಿಯನ್ನು ಹಾಕಿ ಚೆನ್ನಾಗಿ ಅದರ ಒಂದು ಹಸಿ ಸ್ಮೆಲ್ ಹೋಗುವ ತನಕ ಚೆನ್ನಾಗಿ ಹುರಿದಿಟ್ಕೊಳ್ಳಿ. ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ಹಸಿ ಸ್ಮೆಲ್ ಹೋಗಿಲ್ಲ ಅಂದರೆ ನಮ್ಗೆ ಯಾವ ಒಂದು ಟೇಸ್ಟ್ ಸಿಗೋದಿಲ್ಲ. ಓಕೆನಾ? ನಂತರ ಅದಕ್ಕೆ ಒಂದು ಕಪ್ನಷ್ಟು ಹುಣಸೆ ಹುಳಿ ಹಿಂಡಿದ ನೀರು, ಎರಡು ಕಪ್ನಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಿ. ಕುದಿ ಬಂದ ನಂತರ ಮೀನಿನ ತುಂಡುಗಳನ್ನು ಹಾಕಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸಿಕೊಂಡರೆ ಸ್ವಾದಿಷ್ಟ ಹಾಗೂ ಆರೋಗ್ಯಕರವಾದ ಮೀನಿನ ಸಾರು ರೆಡಿ. ಇದರೊಂದಿಗೆ ನನ್ನ ಒಂದು ಬೇಸಿಕ್ ಹಾಗೂ ಸೀಕ್ರೆಟ್ ಟಿಪ್ಪನ್ನು ಕೂಡ ಹೇಳ್ಕೊಡ್ತೇನೆ. ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಮೀನಿನ ಸಾರು ಆಗಿರುತ್ತೆ. ಸೊ ನೀವು ಗ್ಯಾಸನ್ನು ಆಫ್ ಮಾಡಿದ ನಂತರ ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಸುರಿದುಕೊಳ್ಳಿ. ನಂತರ ಅದಕ್ಕೆ ಒಂದು ಅಥವಾ ಎರಡು ಕರಿಬೇವಿನ ಸೊಪ್ಪನ್ನು ಹಾಗೆ ಮೇಲಕ್ಕೆ ಇಡಿ. ಹೀಗೆ ಮಾಡುವುದರಿಂದ ಆ ಕರಿಬೇವಿನ ಯಥೇಚ್ಛ ಗುಣಗಳು ನಿಮ್ಮ ಸಾರಿನಲ್ಲಿ ಇರುತ್ತೆ ಹಾಗೂ ಸಾರಿಗೆ ಒಂದು ಪ್ರತ್ಯೇಕಕರವಾದ ಟೇಸ್ಟ್ ಕೂಡ ಸಿಗುತ್ತೆ. ಹೇಗೆ ಮಾಡಿದರೂ ನಿಮ್ಮ ಸಾರಿಗೆ ಒಂದು ಟೇಸ್ಟ್ ಸಿಗುತ್ತಿಲ್ಲವೇ? ಹಾಗಿದ್ದರೆ ಹೀಗೆ ಒಮ್ಮೆ ಟ್ರೈ ಮಾಡಿ ನೋಡಿ.